ನೀರು ಮಿಶ್ರಣ ಅಂತ ಹಾಲು ತೆಗೆದುಕೊಳ್ಳದ ಡೈರಿ ಸಿಬ್ಬಂದಿ, ಗೆಜ್ಜಗಾರನಹಳ್ಳಿ ಡೈರಿ ಸಿಬ್ಬಂದಿ ವಿರುದ್ಧ ರೈತರು ಇದೀಗ ಆಕ್ರೋಶ ವ್ಯಕ್ತಪಡಿಸ್ತಾ ಇರೋದು. ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕಿನ ಗೆಜ್ಜಗಾರನಹಳ್ಳಿ ಕಳೆದ 12 ದಿನಗಳಿಂದ ಹಾಲನ್ನು ವಾಪಸ್ ಕಳಿಸ್ತಾ ಇದ್ದಾರಂತೆ ಸಿಬ್ಬಂದಿ. ಕೇಳಕ್ ಹೋದ್ರೆ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಸಿಬ್ಬಂದಿ ಏನು ನೀರು ಮಿಶ್ರಣ ಮಾಡಿದ್ದೀರಾ, ನೀರು ಹಾಕಿದ್ದೀರಾ, ಅದಕ್ಕೆ ತಗೊಳ್ಳಲ್ಲ ಅಂತ ಅಂತಿದ್ದಾರಂತೆ. ಇನ್ನೂ ಜಾಸ್ತಿ ಕೇಳಿದ್ರೆ ಅದಕ್ಕೇನು ರಿಪ್ಲೈನೇ ಕೊಡ್ತಿಲ್ವಂತೆ. ಸುಮಾರು ಒಂದು 12 ದಿನದಿಂದ ಇದೇ ರೀತಿಯಾಗಿ ತೆಗೆದುಕೊಂಡು ಹೋದಂಥ ಹಾಲನ್ನು ವಾಪಸ್ ಕಳಿಸ್ತಾ ಇದ್ದಾರೆ. ನಾವು ಕೇಳಿದ ಕರೆಕ್ಟಾಗಿ ಆನ್ಸರೂ ಮಾಡ್ತಾ ಇಲ್ಲ ಅಂತ ಇದೀಗ ರೈತರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕೆ, ಏನು ಸಮಸ್ಯೆ, ಏನಾಗಿದೆ ಬಗ್ಗೆ ಮಾಹಿತಿ ಸಿಗಬೇಕಾಗಿದೆ. ನೀರು ಮಿಶ್ರಣ ಮಾಡೋ ಹಾಗಿಲ್ಲ, ಅದು ಚೆಕ್ ಕೂಡ ಮಾಡ್ತಾರೆ. ಬಟ್ ಏನು ಪ್ರಾಬ್ಲಮ್, ಕರೆಕ್ಟಾಗಿ ನೀರು ಮಿಕ್ಸ್ ಮಾಡಿದ್ದಾರೆ ಅನ್ನೋದೇನೋ ಅಥವಾ ಇನ್ನೂ ಏನಾದರೂ ಆಗಿದೆ ಬಗ್ಗೆ ಮಾಹಿತಿ ಸಿಗಬೇಕಿದೆ.
ನೋಡಪ್ಪ, ನಮ್ಮಲ್ಲಿ ಮೀಟಿಂಗ್ ಆಯ್ತು ಈ ಇತ್ತೀಚೆಗೆ ಬಂದ್ರು ಎಲ್ಲರೂ ಕುತ್ಕೊಂಡ್ರು ಮಾತಾಡಿದ್ರು. 8,50,000 ಲಾಭ ಐತೆ ಅಂತ ಹೇಳಿ. 30 ಪುನಃ ಒಂದು ಗುಡಿ ಬೇಕು ಅಂದ್ರೆ ಒಂದೇ ಒಂದೊಂದು ಐತೆ ಅಂತ. ಮಾತಾಡ್ತೀನಿ ತಡೆಯೋಣ ಒಂದು ನಿಮಿಷ. ಆಯ್ತಲ್ವ ಸರ್, ನಾನು ಆಚೆ ತಿಂಗಳು ಮಿಷಿನ್ ಹಾಕಿದೆ. ಇವರು ಕಾರ್ಯದರ್ಶಿ ಇವರೇ ಪಾಪ ನೋಡಿ ಅಲ್ಲಿ. ಆಯ್ತಾ? ಇಡೀ ಜನ ಹಾಲಕ್ಕರಲ್ಲ. ನಾಳೆ ಬೇಕಾದ್ರೆ ಗಾಡಿ ಮಾಡ್ಕೊಂಡು ಇಡೀ ಹಾಲು
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಕಾಶ್. ಪ್ರಕಾಶ್, ಏನಂದ್ರೆ ನೀರು ಮಿಕ್ಸ್ ಮಾಡೋ ಹಾಗಿಲ್ಲ ಅಂತಾನೂ ಇದೆ, ಸೊ ಅದಕ್ಕೇನಾ ಸಮಸ್ಯೆ ಅಥವಾ ಬೇರೆ ಇನ್ನೇನಾದರೂ ಇದೆಯಾ?
ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕಿನ ಗೆಜ್ಜೆಗಾರನಹಳ್ಳಿಯ ರೈತರು ಒಂದಿಷ್ಟು 12 ದಿನಗಳಿಂದಲೂ ಕೂಡ ಸಾಕಷ್ಟು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅಂದ್ರೆ ಒಂದು ಇದರಲ್ಲಿ ಮೂಡುವಂತಹ ಪ್ರಶ್ನೆ ಏನು ಅಂತಂದ್ರೆ, ಈಗ ಅಕಸ್ಮಾತ್ ಒಬ್ಬ ರೈತ ಹಾಲನ್ನು ಮಾರುವಂತಹ ಸಂದರ್ಭದಲ್ಲಿ ಒಂದು ದಿನ ನೀರು ಹಾಕ್ಬೋದು ಅಥವಾ ಎರಡನೇ ದಿನ ನೀರು ಹಾಕ್ಬೋದು, ಅವರನ್ನ ವಾಪಸ್ ಕಳಿಸಲಾಗುತ್ತೆ. ನೀರು ಹಾಲಿನ ಪ್ರಮಾಣದಲ್ಲಿ ಶೇಕಡ ಪ್ರಮಾಣ ಇಷ್ಟಿರ್ಬೇಕು ನೀರಿನ ಪ್ರಮಾಣ, ಅದು ಅತಿ ಹೆಚ್ಚು ಇದ್ರೆ ಅದನ್ನ ವಾಪಸ್ ಕಳಿಸ್ತಾರೆ. ಆದ್ರೆ 12 ದಿನಗಳಿಂದಲೂ ಇವರು ಕೂಡ ವಾಪಸ್ ಕಳಿಸ್ತಾ ಇದ್ದಾರೆ. ಆದ್ರೆ ಒಬ್ಬರನ್ನ ಇಬ್ಬರನ್ನಲ್ಲ, ಸುಮಾರು ಆ ಗೆಜ್ಜೆಗಾರನಹಳ್ಳಿಯ ಒಂದು ನೂರಾರು ರೈತರನ್ನು ಕೂಡ ಡೈರಿಗೆ ಬಂದಂತಹ ಸಂದರ್ಭದಲ್ಲಿ ನೀರು ಹೆಚ್ಚಾಗಿದೆ, ನೀರಿನ ಮಿಶ್ರಣ ಜಾಸ್ತಿ ಆಗಿದೆ ಅನ್ನುವ ಕಾರಣವನ್ನು ಮುಂದಿಟ್ಕೊಂಡು ಇವರು ವಾಪಸ್ ಕಳಿಸ್ತಾ ಇದ್ದಾರೆ ಅನ್ನುವ ಆರೋಪವನ್ನು ಸದ್ಯಕ್ಕೆ ಗ್ರಾಮಸ್ಥರು ಮಾಡ್ತಾ ಇರುವಂತದ್ದು. ಆದ್ರೆ ಗ್ರಾಮಸ್ಥರು ಯಾವುದೇ ಕಾರಣಕ್ಕೂ ನಾವು ನೀರಿನ ಮಿಶ್ರಣ ಮಾಡೋದಿಲ್ಲ, ಯಾರ್ಯಾರ್ದೋ ಒಂದೊಂದ್ ದಿವಸ ಒಂದೊಂದ್ ತರದ ವ್ಯತ್ಯಾಸ ಆಗ್ಬೋದು, ಅಷ್ಟು ಜನ ರೈತರಲ್ಲಿ ಯಾವತ್ತೂ ಕೂಡ ವ್ಯತ್ಯಾಸ ಆಗಿಲ್ಲ, ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ? 12 ದಿನಗಳಿಂದ ಸುಮಾರು ಲಕ್ಷ ಲಕ್ಷ ಹಣ ಕೂಡ ಈಗಾಗಲೇ ಗೆಜ್ಜಗಾರನಹಳ್ಳಿಯ ಡೈರಿಗೆ ಲಾಸ್ ಆಗ್ತಾ ಇರುವಂತದ್ದು ಆ ದೃಶ್ಯಾವಳಿಗಳಲ್ಲಿ ಸಂಪೂರ್ಣವಾಗಿ ನೋಡ್ತಾ ಇರ್ಬೋದು. ಒಂದು ಕಡೆ ರೈತರು, ಇನ್ನೊಂದ್ ಕಡೆ ಸಿಬ್ಬಂದಿಗಳು, ಒಂದಿಷ್ಟು ಮಾತಿನ ಚಕಮಕಿ ಕೂಡ ಇದೇ ವಿಚಾರಕ್ಕೆ ಇದೇ ಸಂದರ್ಭದಲ್ಲಿ ಆಗಿರ್ತಕ್ಕಂಥದ್ದು. 12 ದಿನಗಳಿಂದಲೂ ವಾಪಸ್ ಕಳಿಸ್ತಾ ಇದ್ದಾರೆ. ಜೊತೆಗೆ ಹಿರಿಯ ಅಧಿಕಾರಿಗಳ ಗಮನಕ್ಕೆ ಈ ವಿಚಾರವನ್ನು ತಂದಿದ್ದಾರೆ. ಆದ್ರೆ ಇವತ್ತು ಅವರು ಹೋಗ್ತಾರೆ, ಆ ಗೆಜ್ಜಗಾರನಹಳ್ಳಿಗೆ ಹೋಗ್ತಾರೆ, ಜೊತೆಗೆ ಅಲ್ಲಿ ರೈತರ ಜೊತೆ ಮಾತನಾಡ್ತಾರೆ ಅನ್ನುವ ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. ಆದ್ರೆ 12 ದಿನಗಳಿಂದ ವಾಪಸ್ ಕಳಿಸ್ತಿದ್ದಂಥದ್ದು ಯಾಕೆ? ಹಾಗಾದ್ರೆ ಈ ಸಿಬ್ಬಂದಿಗಳದ್ದು ಏನಾದ್ರೂ ಎಡವಟ್ಟಾಗಿದ್ಯಾ ಅಥವಾ? ಯಾಕಂದ್ರೆ ಒಬ್ಬ ರೈತ ಒಂದು ದಿವಸ ಹಾಲನ್ನು ವಾಪಸ್ ಕಳಿಸಿದ್ರೆ ಮತ್ತೆ ಮರು ದಿವಸ ಅವನು ನೀರ್ ಹಾಕ್ಲಿಕ್ಕೆ ಚಾನ್ಸೇ ಇರಲ್ಲ. ಯಾಕಂದ್ರೆ ಆತನಿಗೆ ನಷ್ಟ ಆದ್ರೆ ರೈತನಿಗೆ ನಷ್ಟ ಆಗುವಂಥದ್ದು. ಹಾಗಾಗಿ ಆ ಕೆಲಸ ಮಾಡೋದಿಲ್ಲ ಅನ್ನೋದು ಬಹುತೇಕರ ಒಂದು ಅಭಿಪ್ರಾಯ. ಹಾಗಾಗಿ ಯಾಕೆ ಈ ರೀತಿ ಮಾಡ್ತಾ ಇದಾರೆ ಅನ್ನುವ ಪ್ರಶ್ನೆಯನ್ನು ಕೂಡ ಈಗಾಗಲೇ ಗೆಜ್ಜಗಾರನಹಳ್ಳಿ ಗ್ರಾಮಸ್ಥರು ಮಾಡ್ತಾ ಇರುವಂತದ್ದು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಹಾಸನದ ಹಾಲು ಒಕ್ಕೂಟದ ಹಿರಿಯ ಅಧಿಕಾರಿಗಳು ಆ ಗೆಜ್ಜಗಾರನಹಳ್ಳಿ ಗ್ರಾಮಕ್ಕೆ ಹೋಗ್ತಾರೆ ಅನ್ನೋದು ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಸ್ಥಳೀಯ ಶಾಸಕರು CN Balakrishna ಏನಿದ್ದಾರೆ ಅವರ ಗಮನಕ್ಕೂ ಕೂಡ ತಂದಿದ್ದಾರೆ ಅನ್ನುವ ಮಾಹಿತಿ ಇರುವಂತದ್ದು. ಮಿತಿ.
ಓಕೆ, thank you Prakash ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಗಾಡಿ ಮಾಡ್ಕೊಂಡು ಇದೇ ಆವರಣಕ್ಕೆ ಹಾಕೊಂಡು.
ತಡಿಯಪ್ಪ.